ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ.
ನಗರದಲ್ಲಿ ಮಾಧ್ಯಮದ ಎದುರು ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ವಿದ್ಯಾರಾಣಿ ತುಂಗಳ್ ಮಾತನಾಡಿ, ಕಲ್ಲಡ್ಕ ಪ್ರಭಾಕರ್ ರವರು ಮಹಿಳೆಯರ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. ಆ ಶಬ್ದ ನಾವು ಅನ್ನಲು ಅಸಹ್ಯವೆನಿಸುತ್ತದೆ. ನಮ್ಮ ದೇಶದಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಸಮಾಜದ ಮಹಿಳೆಯರು ಮತ್ತು ಜನರು ವಾಸಿಸುವ ಭಾರತ ದೇಶದಲ್ಲಿ ಯಾವುದೇ ಜಾತಿ ಭೇದವಿಲ್ಲ. ಜಾತಿ ಬಗ್ಗೆ ಮಾತನಾಡುವುದೇ ಇಲ್ಲಿ ತಪ್ಪು. ಅಂತಹದರಲ್ಲಿ ಒಂದು ಜಾತಿಗೆ ಸೀಮಿತವಾಗಿ ಮಹಿಳೆಯರಿಗೆ ಮಾತನಾಡುವುದು ಆ ಜಾತಿ ಮಹಿಳೆಗೆ ಮಾಡಿರುವ ಅವಮಾನವಲ್ಲ, ಇಡೀ ನಮ್ಮ ಮಹಿಳಾ ಕುಲಕ್ಕೆ ಮಾಡಿರುವ ಅವಮಾನ. ನಮ್ಮ ದೇಶದ ಎಲ್ಲ ಮಹಿಳೆಯರಿಗೂ ಕ್ಷಮೆ ಕೇಳಬೇಕು. ನಾವಿವತ್ತು ವಿಜಯಪುರ ನಗರದ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಿಸಲು ಬಂದಿದ್ದೇವೆ ಎಂದರು.
ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಒಂದು ಏನು ಹೇಳಿಕೆಯನ್ನು ಕೊಟ್ಟಾರ ಮಹಿಳೆಯರ ಪರವಾಗಿ, ಮಹಿಳೆಯರ ವಿರುದ್ಧವಾಗಿ ಅಂತ, ಅದು ಒಂದು ಶಬ್ದ ಅನ್ಲಿಕ್ಕೂ ನನ್ಗೆ ಅಸಹ್ಯ ಅನಿಸುತ್ತೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಸಮಾಜದ ಮಹಿಳೆಯರು ಮತ್ತು ಜನರು ವಾಸಿಸುವಂತ ಭಾರತ ದೇಶದಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಜಾತಿ ಬಗ್ಗೆ ಮಾತಾಡೋದೇ ತಪ್ಪಿಲ್ಲಿ. ಅಂತ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಒಬ್ಬ ಮಹಿಳೆಯರಿಗೆ ಒಂದು ಜಾತಿ ಒಂದು ಒಂದು ಪಂಗಡಕ್ಕೆ ಸೀಮಿತ ಮಾಡಿ ಒಬ್ಬ ಮಹಿಳೆಯರಿಗೆ ಮಾತಾಡೋದು ಮಹಾನ್ ಅಪರಾಧ ಆಗೈತಿ. ಇದು ಆ ಜಾತಿ ಮಹಿಳೆಗೆ ಮಾತಾಡ ಮಾಡಿದ್ದಲ್ಲ, ಇಡೀ ನಮ್ಮ ಜ ಮಹಿಳೆಯರ ಕುಲಕ್ಕೆ ಅವಮಾನ ಮಾಡಿದಾರಂತ ನಾ ಈ ಮೂಲಕ ಹೇಳ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತು ಅದರಿಂದ ಅದರಂತೆ ಇವತ್ತು ಮಹಿಳೆಯರಿಗೆ ಎಲ್ಲ ನಮ್ಮ ದೇಶದ ಎಲ್ಲ ಮಹಿಳೆಯರಿಗೂ ಅವ್ರಿಗೂ ಕ್ಷಮೆಯನ್ನು ಈ ಕೂಡಲೇ ಕೋರ್ಬೇಕು ಕೊಡ್ಬೇಕು. ಒಂದ್ ವೇಳೆ ಅವರು ಕ್ಷಮೆಯನ್ನು ಕೋರದೆ ಹೋದ್ರೆ ಇವತ್ತು ನಾವು ಗಾಂಧಿ ಚೌಕ್ ವಿಜಯಪುರ ಜ ನಗರದ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ದೂರನ್ನು ದಾಖಲಿಸಲು ಬಂದಿದ್ದೀವಿ. ಮತ್ತು ಅವ್ರು ಈ ಕೂಡಲೇ ಕ್ಷಮೆ ಕೊಡ್ಲಿಲ್ಲ ಅಥವಾ ಮೋದಿ ಸರ್ಕಾರ, ಮೋದಿ ಅವರು ತಾವು ಅಧಿಕಾರಕ್ಕೆ ಬರ್ಬೇಕಾದ್ರೆ ಮಹಿಳೆಯರನ್ನು ಗೌರವಿಸ್ತೀವಿ, ಭಾರತ ದೇಶದಲ್ಲಿ ಭಾರತ ತಾಯಿ, ಮಹಿಳೆ ತಾಯಿ, ನಾವು ಹೆಣ್ಮಕ್ಳಿಗೆ ಬೇಟಿ ಬಡಾವ್ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳಿ ನೂರ ಎಂಟು ಹೆಣ್ಮಕ್ಳ ಪರವಾಗಿ ಇವ್ರು ಮಾತಾಡ್ಕೊಂತ ಹೋಗಿ ಅಧಿಕಾರವನ್ನು ಹಿಡಿದಂತವ್ರು ಇವತ್ತು ಯಾಕೆ ಸುಮ್ಮನೆ ಕೂತಿದಾರೆ? ಇಂಥ ಕಲ್ಲಡ್ಕ ಪ್ರಭಾಕರ್ನಂತವ್ರು ಒದ್ದು ಹೊರಗೆ ಹಾಕ್ಬೇಕು. ಒಂದ್ ವೇಳೆ ಅವ್ರು ಮೋದಿ ಅವ್ರು ಏನು ಈ ಈ ವಿಷಯ ಪ್ರತಿಕ್ರಿಯೆಯನ್ನು ಕೊಡದೆ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಎಲ್ಲ ಮಹಿಳೆಯರು ಕೂಡ್ಕೊಂಡು ಯಾವುದೇ ಜಾತಿ ಯಾವುದೇ ಪಕ್ಷ ಭೇದ ಭಾವ ಇಲ್ಲದ ಇಡೀ ನಮ್ಮ ಎಲ್ಲ ಮಹಿಳಾ ಕುಲಕ್ಕೆ ಅವರು ಅವಮಾನ ಮಾಡಿದ್ದಾರೆ. ಇದ್ರ ವಿರುದ್ಧ ನಾವು ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ. ಅವರು ಯಾವ ಆರ್ ಎಸ್ ಎಸ್ ಅಲ್ಲಿ ಅದಾರೋ ಬಿಜೆಪಿ ಅದಾರೋ ಈ ಕೂಡಲೇ ಅವ್ರನ್ನ ಕಿತ್ತು ಒಗಿಬೇಕು. ಇಂಥ ಒಂದು ವಿಷದ ಹುಳು ಈ ನಮ್ಮ ದೇಶದಲ್ಲಿ ಇದ್ರೆ ಇಡೀ ಒಂದು ಒಂದು ಬುಟ್ಟಿಯಲ್ಲಿ ಯಾವ ತರ ಕೊಳತ ಹಣ್ಣು ಇರುತ್ತೋ ಅಂತ ಒಂದು ಕೊಳತ ಹಣ್ಣು ಇದ್ದಂಗಿದೆ. ಒಂದ್ ವೇಳೆ ಅವ್ರು ಕ್ಷಮೆಯನ್ನು ಕೇಳಿದ್ರೆ ನಾವು ಮಹಿಳೆಯರು ಕೂಡ ಎಲ್ಲರೂ ಕೂಡ್ಕೊಂಡು ಇವ್ರಿಗೆ ಚಪ್ಪಲಿ ಸೇವೆಯನ್ನು ಮಾಡ್ಲಕ್ ನಾವು ಹಿಂಜರಿಯೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಪ್ರಭಾಕರ್ ಭಟ್ ಅವರು ಒಂದು ಸಾಧನೆ ಮಾಡಿದಾರ. ಆ ಸಾಧನೆಗೆ ನಾವು ಚಪ್ಪಲಿ ಹಾರ ಹಾಕುವ ಮುಖಾಂತರ ಅವರಿಗೆ ಒಂದು ವಿಶೇಷವಾದ ಮನವಿ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂದ್ರ ಬಿಜೆಪಿ ಪಕ್ಷದಲ್ಲಿ ಬಹುಶಃ ಅವ್ರು ಇಟ್ಕೊಂಡಿದ್ದಂತಹ ಲೀಡರ್ಗಳೇ ಫಸ್ಟ್ ವೇಸ್ಟ್. ಇಂಥ ಒಂದು ನಾಲಾಯಕನ ಇಟ್ಕೊಂಡು ನೀವು ಪಕ್ಷವನ್ನ ಆಡಳಿತ ಮಾಡ್ಲಕತ್ತೀರಪ್ಪ ಅಂದ್ರ ತಿಳಿಯವಲ್ದು ನೀವು ನಾಳೆ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀರಿ ಅಂತೇಳಿ ಅನ್ಬಿಟ್ಟು. ಭಾರತ ದೇಶದಲ್ಲಿ ಅದರದೇ ಆದಂತ ಒಂದು ಹೆಣ್ಣಿಗೆ ಸ್ಥಾನಮಾನ ಕೊಟ್ಟಂತ ದೇಶ ಯಾವ್ದಾದ್ರು ಇತ್ತಂದ್ರ ಅದು ನಮ್ಮದು ಭಾರತ ದೇಶ. ಆ ದೇಶದಲ್ಲಿ ಇರುವಂತ ಎಲ್ಲಾ ಹೆಣ್ಮಕ್ಳು ಕೂಡ ಜಾತಿ ಭೇದ ಮರೆತು ಎಲ್ಲರೂ ಒಂದೇ ಅನ್ನೋ ಒಂದು ಕಾನ್ ಇದು ಇಟ್ಕೊಂಡು ಹೋಗ್ತಾ ಇದೀವಿ ನಾವೆಲ್ಲರೂ ಕೂಡ. ನೀವು ಈ ತರ ಮಾತಾಡ್ತಾ ಇದೀರಿ. ಆ ಪಕ್ಷದಲ್ಲೇನೆ ಎಷ್ಟೋ ಜನ ಹೆಣ್ಮಕ್ಳು ಇದ್ದಾರೆ. ಶೋಭಾ ಅಕ್ಕ ಅವ್ರು ಕಾಣ್ತಾ ಇಲ್ಲ ನಮ್ಗೆ ಯಾಕೋ. ಶೋಭಾ ಅಕ್ಕ ಅವ್ರು ಒಂದ್ ಸ್ವಲ್ಪ ಏನಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ಜಾಸ್ತಿ ಹೆಣ್ಮಕ್ಳ ಬಗ್ಗೆ ಕಾಳಜಿ ಐತಿ ಅಂತೇಳಿ ನಾವ್ ತಿಳ್ಕೊಂಡಿದ್ವಿ. ಈಗ ಇದ್ರ ಮುಖಾಂತರ ತಿಳಿತದ ಅವ್ರಿಗೆ ಹೆಣ್ಮಕ್ಳಕ್ಕಿನ್ನ ಗಂಡ್ಮಕ್ಳ ಮೇಲೆ ಬಾಳ್ ಕಾಳಜಿ ಐತಿ ಅಂತ ಹೇಳ್ಬಿಟ್ಟು. ಪ್ರತಿ ಒಂದನ್ನು ನಾವು ವಿಷಯದೊಳಗೆ ತಿಳ್ಕೊಬೇಕಪ್ಪ ಅಂದ್ರ ಇವತ್ತು ನಾವೇನು ಹೆಣ್ಮಕ್ಳು ಒಂದು ಹಿಜಾಬ್ನಿಂದ ಹಿಡ್ಕೊಂಡು ಮಹಿಳೆಯರು ಮುಸ್ಲಿಮ್ಸ್ ಅಂತೇಳಿ ತಿಳ್ಕೊಂಡು ನೀವು ಈ ತರ ಮಾತಾಡಿದಿರಿ. ಇದು ಮುಸ್ಲಿಮ್ಸಿಗೆ ಅಷ್ಟೇ ಸಂಬಂಧ ಪಡಲ್ಲ, ಎಲ್ಲಾ ಹೆಣ್ಮಕ್ಳಿಗೂ ಕೂಡ ಹೆಣ್ಣು ಕುಲಕ್ಕೆ ನೀವು ಅವಮಾನ ಮಾಡಿದಿರಿ. ಏನು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರೇ, ನೀವು ತಾಯಿ ಹೊಟ್ಟೆಲೆ ಹುಟ್ಟಿರೋದು, ನೀವೇನ್ ಮೇಲೆ ಆಕಾಶದಿಂದ ಬಂದಿರೋದಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಸಂಸ್ಕೃತಿ ಇದು ಇದು ಇರ್ಬೋದು, ಆದ್ರೆ ಎಲ್ಲರ ಮನೆಯಲ್ಲೂ ಅದೇ ರೀತಿ ಇರ್ತದಂತೇಳಿ ನೀವು ತಿಳ್ಕೊಳ್ಳೋದು ತಪ್ಪು. ನೀವು ಒಂದು ಹಿರಿಯ ಜೀವಿ ಅಂತೇಳಿ ತಿಳ್ಕೊಂಡು ನಾವೆಲ್ಲರೂ ಅವಾಗ ಮರ್ಯಾದೆ ಕೊಡ್ತಿದ್ವಿ ಏನೋ ಒಂದ್ ಇದ್ರಿಂದ. ಆದ್ರೆ ನೀವು ಈ ಒಂದು ಹೇಳಿಕೆಲಿಂದ ನೀವು ನಮ್ಮ ಚಪ್ಪಲಿಗೆ ಸಮ ಆಗ್ಬಿಟ್ಟಿದ್ದೀರಿ. ನೀವು ದಯವಿಟ್ಟು ಹಿರಿಯರಾಗಿದ್ದೀರಿ, ತಿಳ್ಕೋಬೇಕು. ಈ ತರ ಮಾತಾಡ್ಬಿಡ್ದಿತ್ತು, ಮಾತಾಡಿದಿರಿ, ಕ್ಷಮೆ ಕೇಳ್ಬೇಕು ನೀವು ಈ ಕೂಡಲೇ. ನಮ್ಮ ಎಲ್ಲಾ ಮಹಿಳಾ ಕುಲಕ್ಕೆ ನೀವು ಕ್ಷಮೆ ಕೇಳಿದ್ರೆ ಮಾತ್ರ ನಿಮ್ಮನ್ನು ಬಿಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಡಿ ಸಿ ಆಫೀಸ್ ಎಲ್ಲಿ ತನಕ ಹೋರಾಟ ಮಾಡ್ಬೇಕು ಅಲ್ಲಿ ತನಕ ಹೋರಾಟ ಮಾಡ್ತೀವಿ. ನೀವು ಕಂಡಲ್ಲೇ ಕಲ್ಲೆಸೆದು ಚಪ್ಪಲಿ ಹಾರ ಹಾಕುವ ಮುಖಾಂತರ ನಮ್ಮ ಸೇಡನ್ನು ತೀರಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ನಮ್ಮ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಒತ್ತಾಯ ಮಾಡುತ್ತೇವೆ. ಅವರನ್ನ ನೀವು ಈ ಕೂಡಲೇ ಅವು ಬಂಧಿಸ್ಬೇಕಂತೇಳಿ, ಅದನ್ನ ಆದೇಶ ಹೊರಡಿಸ್ಬೇಕಂತೇಳಿ ನಾವು ದಯಮಾಡಿ ಕೈ ಮುಗಿದು ಕೇಳ್ಕೊತೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ she ಸಾಹೇಬ್ರು ಹಾಗೂ ಎಂ ಬಿ ಪಾಟೀಲ್ ಅವರು ಹಾಗೂ ಶಿವಾನಂದ ಪಾಟೀಲ್ ಅವ್ರಿಗೂ, ನಮ್ಮ ಜಿಲ್ಲೆಯ ಅಥವಾ ಎಲ್ಲಾ ರಾಜ್ಯದ ಮುಖಂಡರಿಗೂ ಕೂಡ ನಾವು ಕೈ ಮುಗಿದು ಕೇಳ್ಕೊತೀವಿ. ನಮ್ಮ ಹೆಣ್ಮಕ್ಳ ಮರ್ಯಾದೆ ಈ ತರ ರಸ್ ನಡು ರಸ್ತೆಯಲ್ಲಿ ಅವರು ಮಾತಾಡ್ತಿದಾರಪ್ಪ ಅಂದ್ರೆ ನೀವು ಸುಮ್ಮನೆ ಕೂಡಬೇಡ್ರಿ, ನಮ್ಮ ಪರವಾಗಿ ನೀವು ಒಂದು ಧ್ವನಿ ಎತ್ತಿ ಮಾತಾಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಅವ್ರ ಹತ್ರ ವಿನಂತಿ ಅಂತ ಹೇಳ್ಕೊತೀನಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.